ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರ ಮುಖದಲ್ಲಿ ಚಿಂತೆಯದು, ಕಿನ್ನರಿ ಕಿನ್ನರಿ ನಿನ್ನ ಕಿನ್ನರಿ ಮುಖದಲ್ಲಿ.
ಅಲ್ಲಲೇ ಸತ್ಯ, ಯಾರ ನಮ್ಮ ಊರಿಗೆ ಹೊಸ ಸಾಹೇಬರು ಬಂದಂಗ ಕಾಣಿಸುತ್ತಲ್ಲೇಪ್ಪ, ಹೊಸ ಸಾಹೇಬರು.
ಓ
ನಮಸ್ಕಾರ ರೀ ಸಾಹೇಬ್ರ, ತಾವ್ ಯಾರಂತ ಗೊತ್ತಾಗ್ಲಿಲ್ಲ.
ಓಹೋ, ಇವ್ರಿಗೆ ನಾ ಯಾರಂತಂದು ಇನ್ನೂ ಗೊತ್ತಾಗ್ಲಿಲ್ಲ, ಇವ್ರನ್ನ ಮಾಡ್ಬೇಕು. ನಾ ಬೆಂಗಳೂರಿಂತ್ರ ಬಂದಿದ್ದೇನೆ. ಸಣ್ಣ ಪುಟ್ಟ ಏನ್ ಕೆಲಸ ಮಾಡ್ತೀರಲ್ಲ, ಅದಕ್ಕೆ ಯೋಗ ಕ್ಷಮ ತಗೊಳಕ್ ಬಂದಿದ್ದೀನಿ. ಹೌದಾ ಅಂದಂಗ ನೀವು ಏನ್ ಕೆಲಸ ಮಾಡ್ತೀರಿ?
ನೋಡ್ರಿ, ನಾವು ಈ ಊರಾಗ, ನನ್ನ ಹೆಸರು ಬಶ್ಯಾ ಅಂತ್ರಿ. ಈ ಊರಾಗ ಪಂಚಾಯತಿ ಒಳಗ ವಾಟರ್ ಮ್ಯಾನ್ ಕೆಲಸ ಮಾಡ್ತೇನ್ರಿ. ವಾಟರ್ ಮ್ಯಾನ್ ಕೆಲಸನ
ನಾನು RMP doctor ರೀ, ಸತ್ಯ ಅಂತ.
ಹೌದಾ? ಎಷ್ಟು ಗಂಟೆ ಅಂತ ಎಷ್ಟು ಗಂಟೆವರೆಗೆ ಕೆಲಸ ಮಾಡ್ತೀರಿ? ಹೌದು ಅಂದಂಗ ನಿಮ್ಮ ಪಗಾರ ಎಷ್ಟು?
ಏನ್ ಮಾಡುದ್ರಿ ಸಾಹೇಬ್ರ? ಅವನು ನೌಕರಿ ಇದ್ರ ಮದುವೆ ಹಾಕು ಅಂತಾರ್ರಿ ಹುಚ್ಚ ಹುಡುಗಿಯರು. ಈ ಹುಚ್ಚ ಹುಡುಗಿಯರು ಹುಚ್ಚ ಗದ್ದಿಗೆ ಬಿತ್ರಿ. ನಾ ಬಂಗಾರ ಅಂತ ಗಿರಣಿ ಬಿಟ್ಟು ಈ ಕೆಲ್ಸಕ್ಕೆ ಸೇರ್ಕೊಂಡಿನಿ ನೋಡ್ರಿ. ಅವನವ್ನು ಬರೋಬ್ಬರಿ 3000 ರೂಪಾಯಿ ಕೊಡ್ತಾರ ನೋಡ್ರಿ.
ನಮ್ಮದು ಒಂದು ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಚುಚ್ಚಿರು ಸರ್ಕಾರದವರು 3000 ಕೊಡ್ತಾರ್ರಿ. ಹೇಳೋರಿಲ್ಲ ಕೇಳೋರಿಲ್ಲ ಈ ಹುಚ್ಚ ಸರ್ಕಾರದವರಿಗೆ.
ಅಲ್ಲ, ಸರ್ಕಾರದವ್ರಿಗೆ ಸಂಬಳ ಜಾಸ್ತಿ ಐತಿ, ನಿಮಗೆ ಯಾಕೆ ಕಮ್ಮಿ ಮಾಡ್ಯಾರ ಅವರು?
ಅಲ್ರಿ, ನಮ್ಮ ಊರಾಗ ಅದಾರಲ್ರಿ ಸಾವುಕಾರ ಜಯರಾಜಪ್ಪನವರು ಮತ್ತು ಪೃಥ್ವಿರಾಜಪ್ಪನವರು ಇಬ್ರು ಇದ್ದಿದ್ದು ಬಿದ್ದಿದ್ದು ಬಳ್ಕೊಂಡು ಬಾಯಿಗೆ ಹಾಕೊಂಡ್ರಿ. ಅವನವನು ಅವ್ರಿಗೆ ಯಾಗ್ರ ಬಂದು ಕಡಿಲ್ರಿ ಅವ್ರಿಗೆ.
ತಣ್ಣಗಾಗಿರೇನ್ರಿ?
ಇದಕ್ಕೆಲ್ಲ ಸೂತ್ರಧಾರ ಕುಲಕರ್ಣಿ ಅಂತದನ. ಮೊದಲು ಅವನನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಆ ನನ್ನ ಮಗ ಇದ್ರೆ ಏನು ಕೆಲಸನೇ ಆಗಲ್ಲ ಒಟ್ಟ ನಮಗೆ.
ಅಷ್ಟ ಅಲ್ರಿ ಅವನು, ಅಷ್ಟ ಅಲ್ರಿ ಅವನು ಈ ಸ್ಥಿತಿ ಎಲ್ಲ ಎಲ್ಗಟ್ಟನ ಮಗ ಎಷ್ಟು ಮಂದಿ ತಾಳಿಯಾರ್ದನ್ರಿ ಅವನು ಊರಾಗ ಬದ್ಮಾಸುಳ ಅದಾನ್ರಿ ಅವ ಕುಲಕರ್ಣಿ.
ಅಷ್ಟು ಕೆಟ್ಟದನ ಕುಲಕರ್ಣಿ?
ಅಷ್ಟ ಕೆಟ್ಟ ಅಲ್ರಿ ಅವನು. ನನ್ನ ಈ ಸ್ಥಿತಿ ತಂದವನ ಹಲ್ಕಟ್ಟು ಕುಲ್ಕಂಡ್ರಿ ಅವನು. ಅವನ ಯಾಕ್ರಿ ಕಡ್ದ ಬಗ್ಗಿಸ್ ನಿಲ್ಲಿಸ್ದ ಮುದುಕಿಯರು ಬಂದು ಮುಣ್ಣಾಗ ಮುಚ್ಚಾಕ.
ಎಷ್ಟ್ ಮಂದಿ ಹೆಣ್ಣು ಮಕ್ಕಳು ಜೀವ ತಗೊಂಡ ಗೊತ್ತಿಲ್ರಿ ಆ ನನ್ನ ಮಗ ಪೂರ್ತಿ.
ಅಷ್ಟೇ ಯಾಕ್ರಿ ನನ್ನ ಸ್ಥಿತಿ ಕಾರಣ ಹಲ್ಕಟ್ಟು ಕುಲ್ಕರ್ಣನ್ರಿ ಅವ. ಅವನು ಅವ್ನು ಯಾಕ್ರಿ ಕಡ್ದು ಮಣ್ಣಾಗ ಹಾಕ್ಲಿ, ಮುದುಕಿಯರು ಬಂದು ಮಣ್ಣು ಮುಚ್ಚಲ್ರಿ ಅವಾಗ.
ಹಾ ಹಾ ಹಾ, ಸಾಕ್ ಬಾಯ್ ಮುಚ್ಚ್ರಿ. ನಿಮ್ಮದೇನ ಬಾಯಿ ಐತೋ ಬಚ್ಚಲ ಮನಿ ಐತೋ ಅಂತೀನಿ.
ಜಾತಿ ನಾಯಿ ಕಡದು ಬಿದ್ದು ಸತ್ತೋಲ್ರಿ ಆ ನನ್ನ ಮಗ. ನಡೆಯಲಿಕ್ಕೆ ಹೋಗಿ ಮುಕ್ಕುರ್ಸಿ ಪೂರ್ತಿ ಸುಡುಗಾಡ್ಕೊಲ್ರಿ ಆ ನನ್ನ ಮಗ.
ಸಾಕ್ ಮುಚ್ಚ್ರಪ್ಪ ಯಪ್ಪ, ನಿಮ್ದೇನ ಬಾಯಿ ಐತೋ ಬಚ್ಚಲ ಮನಿ ಐತೋ ಅಂತೀನಿ.
ಅಯ್ಯ ಅಂಜಲಿ, ನೀನೇನ ಏನಿವ ನಿನ್ ಡ್ರೆಸ್?
ಹಾ, ಇದ ಮೊನ್ನೆ ಸಾವ್ಕಾರಪ್ಪರ ತಂಗಿ ಮದುವೆ ಇತ್ತಲ್ಲ, ಅವಾಗ ತಂದು ಕೊಟ್ಟಾರ ನೋಡಿ ಇವನ್ನ.
ಹೌದು, ಏನು ನೀ ಈ ತರ ಡ್ರೆಸ್ ಮಾಡ್ಕೊಂಡು ಎಲ್ಲಿಗೆ ಹೊಂಟಿದೀಯಾ?
ನಿನ್ನ ನೋಡಕ್ ಬಂದಿದ್ನೋ ಮಾವ, ನಿನ್ನ ಬಿಟ್ಟಿರೋ ಶಕ್ತಿ ನನಗಂಕ್ರಿ ಇಲ್ಲಿ ನೋಡು.
ಅಂಜಲಿ, ನೀ ಇಂಥ ಸಮಾಜದೊಳಗೆ ಸಿಕ್ಕದಪ್ಪ ಅಂತಂದ್ರ ಅದ್ರ ಸುಖನ ಬೇರೆ ನೋಡ. ನಿಮ್ಮ ಅಪ್ಪಗೆ ಹೇಳ್ಬಿಡು, ನಾವಿಬ್ರು ಮದುವೆ ಆಗಿಬಿಡೋಣ.
ಹೌದು ಅಂಜಲಿ, ಇತ್ತಿತ್ತಲಾಗಿ ನಾನು ಯಾರಿಗೆ ಯಾವ್ದ ಚೂಸ್ತೀನೋ ಯಾರಿಗೆ ಯಾವ್ದ ಕೈಯಾಗ ಕೊಡ್ತೀನೋ ಅನ್ನೋದಾಗ ಗೊತ್ತಾಗ್ತಿಲ್ಲ. ಮೊದಲ ಮೈ ಮುರಿ ವಯಸ್ಸು ನಂದು.
ಹೌದಾ ಮಾವ, ನನಗೂ ನೀನ ಬಿಟ್ಟಿರೋ ಶಕ್ತಿ ಇಲ್ಲ. ಊಟ ಹೋಗವಲ್ದು, ನೀರ್ ಹೋಗವಲ್ದು, ನಿದ್ದೆ ಹತ್ತವಲ್ದು ಮಾವ.
ಹಂಗಾದ್ರೆ ತಡ ಯಾಕೆ ಮಾಡ್ತೀನಿ, ನಡಿ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡಮ್ಮ.
ರಿಜಿಸ್ಟರ ಬ್ಯಾಡಪ್ಪ ಯಪ್ಪ, ಅಲ್ಲಿ ಬಾರ್ಸೋರು ಊದೋರು ಯಾರು ಇರಂಗಿಲ್ಲ, ಯಾಕಂದ್ರ ನಮ್ಗೆ ಹುರುಪ್ ಬರಂಗಿಲ್ಲ ಅಲ್ಲಿ.
ನಿನಗ ಹುರುಪು ಬರ್ಬೇಕಪ್ಪ ಅಂತಂದ್ರ ಅವನು ಸಾಮೂಹಿಕ ಮದುವೆ ಆಗ್ಬಿಡೋಮು.
ಹಾ, ಇದು ಬಾಳ ಅಂದ್ರ ಬಾಳ ಬೆಸ್ಟ್ ಐತ್ ನೋಡು ದೋಸ್ತ. ಹಾ ಮಾವ, ಹಂಗಾರ ಮತ್ತಾಕ್ ತಡ ಮಾಡ್ತಾ ಇದ್ದ ಹುರುಪ್ನಾಗ ಎಬಸ್.
ಇದ್ರಾಗ ಒಂದ್ ಜರ್ಸೆ ಬಿಡು.
ಹತ್ತೈತಿ ಮಳೆಗಲ್ಲ ಜಿಟಿ ಜಿಟಿ, ತಂಡಗ ಕೂಡ ಬೆಕ ತುಟಿ ತುಟಿ. ಹತ್ತೈತಿ ಮಳೆಗಲ್ಲ ಜಿಟಿ ಜಿಟಿ, ತಂಡಗ ಕೂಡ ಬೆಕ ತುಟಿ. ಬೇಕಾರ ಕೊಡ್ತೀನಿ ಬುಟ್ಟಿ ಬುಟ್ಟಿ, ಹೂ ಅಂದರ ಸುಮ್ಮನ ಕಟಿ ಕಟಿ. ಹತ್ತೈತಿ.
ಅದಿಬಳ ಹುಡುಗಿ ಹೊಳಗಡಿಕಿ ಸರಿಯಿಲ್ಲ ನಿನ್ನ ನಡವಳಿಕೆ. ಅದಿಬಳ ಹುಡುಗಿ ಹೊಳಗಡಿಕಿ ಸರಿಯಿಲ್ಲ ನಿನ್ನ ನಡವಳಿಕೆ. ದಿನಕ್ಕೊಂದ ಓರೋರ ತಿರುಗಾಗಿ ಹುಡುಗರ ಹೊರತರ ಬಲುಗಾಕೆ. ದಿನಕ್ಕೊಂದ ಓರೋರ ತಿರುಗಾಕಿ ಹುಡುಗರ ಹೊರತರ ಬಲುಗಾಕೆ. ಅತಿ ಬಾಳ ಅತಿ ಮಸ್ತ ಅತಿ ಕಡಕ ಅತಿ ಬಾಳ ಹುಡುಗಿ ಹೊಳ್ಳಗಡಿಕಿ ಕೆಲವಿಲ್ಲ ನಿನ್ನ ನಡವಳಿಕೆ. ಅತಿ ಬಾಳ ಹುಡುಗಿ ಹೊಳ್ಳಗಡಿಕಿ ಕೆಲವಿಲ್ಲ ನಿನ್ನ ನಡವಳಿಕೆ. ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕೆ. ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕೆ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕನವಾಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕನವಾಕಿ. ರಂಗ ರಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕೆ. ರಂಗ ರಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕೆ. ಲಾ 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 ಲಾ.